ಎಕರೆ ಒತ್ತುವರಿ ಬಿಡ್ತಿದೀವಿ ನಾವು ಇಲಾಖೆಗೋಸ್ಕರ. ನಮ್ಮ ಶ್ರಮ ನಾವು ಕಾಡಿನ ಜೊತೆನೆ, ಕಾಡು ಮರಗಳ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ ಕಳೆದಿದ್ದೀವಿ ಹೊರತು ನಿಮ್ಮಂಥವ್ರ ಜೊತೆ, ಮೀಡಿಯಾದವ್ರ ಜೊತೆ ಆಗಲಿ, ಟೌನಲ್ಲಾಗಲಿ, ನಾವೆಲ್ಲೂ ಫಿಲಮ್ಗೆ ಹೋಗಿ ಆಗಲಿ ನಮ್ಗೇನು ಗೊತ್ತಿಲ್ಲ. ನಮ್ಮಳಾಗಿದೆ ಬಂದು ಅದ್ರಲ್ಲಿ ಸೈನ್ ಹಾಕಕ್ಕೆ ಮಾತ್ರ ಬರ್ತೀವಿ ನಾವು. ಬಿಟ್ಟರೆ ನಾವು ಕಚೇರಿ ಹತ್ರನೂ ಬರಲ್ಲ. ನಾವು ನಮ್ಗೇನು ಕೆಲಸ ಇಲ್ಲ ಇಲ್ಲಿ, ನಮ್ಗಿರೋದು ಕಾಡಲ್ಲಿ ಕೆಲಸ.
ದೇವನಹಳ್ಳಿ ಬ್ರೇಕಿಂಗ್. ಹೊರಗುತ್ತಿಗೆ ವಿರೋಧಿಸಿ ದಿನಕೂಲಿ ಫಾರೆಸ್ಟ್ ಗಾರ್ಡ್ಗಳಿಂದ ಪ್ರತಿಭಟನೆ. ಹೊರಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡಲು ನಿರಾಕರಿಸಿದ ಫಾರೆಸ್ಟ್ ಗಾರ್ಡ್ಸ್. ಡಿಎಫ್ಒ ನಿರ್ಣಯ ಖಂಡಿಸಿ ಫಾರೆಸ್ಟ್ ಗಾರ್ಡ್ಗಳ ಮೌನ ಪ್ರತಿಭಟನೆ. ದೊಡ್ಡಬಳ್ಳಾಪುರ ನಗರದಲ್ಲಿನ ವಲಯ ಅರಣ್ಯಾಧಿಕಾರಿ ಕಚೇರಿ ಮುಂದೆ ನಡೆದ ಪ್ರತಿಭಟನೆ. ಮೂವತ್ತು ವರ್ಷಗಳಿಂದ ಅರಣ್ಯ ಇಲಾಖೆಯಲ್ಲಿ ದಿನಕೂಲಿ ಆಧಾರದ ಮೇಲೆ ಕೆಲಸ ನಿರ್ವಹಿಸುತ್ತಿದ್ದ ಫಾರೆಸ್ಟ್ ಗಾರ್ಡ್ಸ್ ಈ ಹಿಂದೆ ನಮೂನೆ ಎಫ್ಎಸಿ ಅರವತ್ಮೂರು ಅಡಿಯಲ್ಲಿ ಫಾರೆಸ್ಟ್ ಗಾರ್ಡ್ಗಳಿಗೆ ನೀಡಲಾಗುತ್ತಿದ್ದ ಸಂಬಳ ಏಕಾಏಕಿ ಹೊರಗುತ್ತಿಗೆದಾರರ ಮೂಲಕ ಫಾರೆಸ್ಟ್ ಗಾರ್ಡ್ಗಳಿಗೆ ಸಂಬಳ ನಿಗದಿಗೆ ಮುಂದಾದ ಡಿಎಫ್ಒ. ಹೊರಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡಲು ನಿರಾಕರಿಸಿ ಹೊರಗುತ್ತಿಗೆಯನ್ನ ಕೈಬಿಡುವಂತೆ ಪ್ರತಿಭಟನೆ. ಹೊರಗುತ್ತಿಗೆಯನ್ನ ಕೈಬಿಡದಿದ್ದಲ್ಲಿ ವಿಷಪ್ರಾಶನಕ್ಕೂ ಸಿದ್ಧ ಅಂತಿರೋ ಫಾರೆಸ್ಟ್ ಗಾರ್ಡ್ಸ್. ಅರಣ್ಯ ಇಲಾಖೆ ಹೊರಗುತ್ತಿಗೆಯನ್ನ ಹಿಂಪಡೆಯದಿದ್ದಲ್ಲಿ ಅಹೋರಾತ್ರಿ ಧರಣಿಗೆ ಮುಂದಾದ ಫಾರೆಸ್ಟ್ ಗಾರ್ಡ್ಸ್. ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ನಗರದ ವಲಯ ಅರಣ್ಯ ಕಚೇರಿ ಮುಂದೆ ಪ್ರತಿಭಟನೆ.
ಕೊಡಕ್ಕಾಗಲ್ಲ, ಇವ್ರಿಗೆ ಹೊರಗುತ್ತಿಗೆ ಹಾಕಿ ಅಂತ ಹೇಳ್ಬಿಟ್ಟು ಏಕಾಏಕಿ ನಮ್ಮನ್ನ ಹೊರಗುತ್ತಿಗೆ ಹಾಕ್ತಾ ಇದ್ದಾರೆ ಸರ್. ಹಂಗಾಗಿ ನಮ್ಗೆ ಹೊರಗುತ್ತಿಗೆ ಹಾಕಿದ್ರೆ ನಾವು ಇಪ್ಪತ್ತು ಇಪ್ಪತ್ತನ ಏಕಾಏಕಿ ಹೊರಗುತ್ತಿಗೆ ತಳ್ತಾ ಇರೋದು, ಇದು ನಮ್ಮ ಅನ್ಯಾಯ ಇದೆ ಸರ್. ಇನ್ಮೇಲೆ ಇವ್ರು ಹೇಳೋದೇನು, ಕೋರ್ಟಿಗೆ ಹೋಗ್ಬಿಡ್ತಾರೆ, ನೇರವಾಗಿ ಹಣ ಪಾವತಿ ಮಾಡಿದ್ರೆ ಕೋರ್ಟಿಗೆ ಹೋಗಿ ಇವರು ಕೊಡಲ್ಲಂತೆ ಸರ್.
ಸಂಬಳ ಕೊಡಲ್ಲ.
ನಾವು ಇಷ್ಟು ವರ್ಷ ಇಲಾಖೆಯಿಂದ ತಗೊಂಡಿದ್ದೀವಿ, ಈಗ ಏಕಾಏಕಿ ನಮಗೆ ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಹೋಗಿ, ಇಲ್ಲ ಕೆಲಸ ಮಾಡಿ ಇಲ್ಲ ಬಿಟ್ಟು ಹೋಗಿ ಅಂತ ಹೇಳ್ತಾರೆ.
ಗುತ್ತಿಗೆ ಆಧಾರದ ಮೇಲೆ ತಗೊಳ್ಳಿ, ಬೇಕು ಅಂದ್ರೆ, ಇಲ್ಲ ಬಿಟ್ಟು ಹೋಗಿ. ಮೂವತ್ತು ವರ್ಷ ನಾವು ಕೆಲಸ ಮಾಡಿ ಬಿಟ್ಟೋದ್ರೆ ನಮ್ಮ.
ಎಫ್ ಎಸ್ ಸಿ ಸಿಕ್ಸ್ಟಿ ತ್ರೀಯಲ್ಲೇ ಕೊಟ್ಟಿದ್ದಾರೆ, ಈಗ ಇವ್ರಿಗೆ ಕೊಡಕ್ ಬರಲ್ಲ. ಸರ್ಕಾರಿ ಆದೇಶ ಇದೆ ಸರ್, ಕೊಡ್ಬೇಕನ್ನೋದು ಆದೇಶ ಇದೆ, ಆ ಆದೇಶವನ್ನು ಧಿಕ್ಕರಿಸ್.
ಸರ್, ನಾವು ಅರಣ್ಯ ಇಲಾಖೆ ಪ್ರಾದೇಶಿಕ ವಲಯದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಕೆಲಸ ನಿರಂತರವಾಗಿ ದಿನಗೂಲಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ತಿದ್ದು. ಇದುವರೆಗೂ ಸಹ ನಮ್ಮ ಸರ್ಕಾರದಿಂದ ನೇರವಾಗಿ ನಮ್ಮ ಅಕೌಂಟಿಗೆ ಖಾತೆಗೆ ಜಮಾ ಮಾಡ್ತಾ ಇದ್ದು. ಈಗ ನಮ್ಮನ್ನ ಏಕಾಏಕಿ ಕಾಂಟ್ರಾಕ್ಟಿಗೆ ಹೋಗಿ ನೀವು ನಿಮ್ಗೆ F S C sixty three voucher ಅಲ್ಲಿ ಸಂಬಳ ಕೊಡಕ್ಕಾಗಲ್ಲ, ನೀವು ಅಕಸ್ಮಾತ್ ಇನ್ಮೇಲೆ F S C sixty three voucher ಮೇಲೆ ಹೋದ್ರೆ ಇವರು ಕೋರ್ಟಿಗೆ ಹೋಗಿ ನಮ್ಮ ಮೇಲೆ ಸರ್ಕಾರದ ವಿರುದ್ಧ ಬೀಳ್ತಾರಂತ ಹೇಳ್ಬಿಟ್ಟು ನಮ್ಗೆ ಏಕಾಏಕಿ ನಮ್ಮನ್ನ ಕಾಂಟ್ರಾಕ್ಟಿಗೆ ಹೊರಗುತ್ತಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂತು ಸರ್. ಸಾಹೇಬ್ರಿಗೆ ಬಂದು ಕೇಳಿದ್ವಿ, ಹೌದಪ್ಪ ನಿಮ್ಗೆ ಡಿ ಎಫ್ ಒ ಸಾಹೇಬ್ ಹೇಳಿದ್ದಾರೆ, ನೀವು ಇನ್ಮೇಲೆ ಕಾಂಟ್ರಾಕ್ಟ್ ಅಲ್ಲೇ ಬಿಲ್ ತಗೋಬೇಕಂತೆ, ಇಲ್ಲ ಅಂದ್ರೆ ನೀವು ಕೆಲಸ ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ಹಂಗಾಗಿ ನಾವು ಶಾಂತಿಯುತವಾಗಿ ನಮ್ಮ ಸಾಹೇಬ್ರಿಗೂ ಸಹ ಒಂದು ಮನವಿ ಪತ್ರವನ್ನು ಕೊಟ್ಟು ನಾವು ನಮ್ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ಇಲ್ಲಿರೋ ಎಲ್ಲ ಇಲ್ಲಿರುವಂತ ಎಲ್ಲಾ ನೌಕರರು ಎಸ್ ಸಿ ಎಸ್ ಟಿ ವರ್ಗಕ್ಕೆ ಬರೋದ್ರಿಂದ, ನಮ್ಮ ಕೆಳ ನೌಕರ ನಾವು ಕೆಳ ಹಂತದ ನೌಕರರಿರೋದ್ರಿಂದ, ವಯಸ್ಸಾಗಿರೋದ್ರಿಂದ ಇನ್ಮೇಲೆ ಇವ್ರಿಗೆ F S C sixty three ಕಿತ್ತಾಕಿದ್ರೆ, ಹೊರಗುತ್ತಿಗೆ ಹಾಕಿದ್ರೆ, ಎಲ್ಲ ಮನೆ ಕಡೆ ಹೋದ್ರೆ ಇವ್ರಿಗೆ ಮಾತ್ರೆಗಳ ಸಹ ಮನೇಲಿ ಕೊಡುವಂತವ್ರು ಯಾರು ಇಲ್ಲ ಸರ್. ಇನ್ನು ಏನೋ ಕೆಲಸ ಮಾಡಿದ್ರೆ ಸರ್ಕಾರದಿಂದ ಬರುವಂತ ಹಣದಲ್ಲಿ ಏನೋ ಉಳಿಸ್ಕೊಂಡು ಇವ್ರ ಜೀವನೋಪಯೋಗ ಮಾಡ್ಕೊಳ್ಳೋಣ ಅಂತ ನಾವ್ ಹೇಳಿದ್ರೆ ಏಕಾಏಕಿ ಹೊರಗುತ್ತಿಗೆ ಹಾಕ್ಬಿಟ್ರೆ ನಮ್ಗೆ ಹೆಂಗ್, ನಾವ್ ಎಲ್ಲಿ ಹೋಗಿ ನ್ಯಾಯ ಕೇಳೋಣ ಸರ್? ನಾವು ಈಗ ಹದಿನಾಲ್ಕು ಜನ ಇದೀವಿ ಸರ್ ನಮ್ ದೊಡ್ಡಬಳ್ಳಾಪುರ ಪ್ರಾದೇಶಿಕ ವಲಯದಲ್ಲಿ. ಹಂಗಾಗಿ ನಾವು ನ್ಯಾಯ ಕೊಡಿ ಅಂತ ಬಿಟ್ಟು ಕೇಳ್ತಾ ಇದೀವಿ ಸರ್. ನಮ್ಗೆ ಹೇಳ್ತಾ ಇರೋದು ಈ ತರ ಹೇಳ್ತಾ ಇರೋದು ಆರ್ ಎಫ್ ಒ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್.
ಆರ್ ಆರ್ ಎಫ್ ಅವ್ರ ಹೆಸರು, ಆರ್ ಎಫ್ ಮತ್ತೆ D C F sir. R F ಹೆಸರು ಬಂದ್ಬಿಟ್ಟು ಕೃಷ್ಣೇಗೌಡ್ರು ಅಂತ ಹೇಳ್ಬಿಟ್ಟು, ಡಿ ಸಿ ಎಫ್ ಬಂದ್ಬಿಟ್ಟು ಸಂತೋಷ್ ಕುಮಾರ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ನಾವು ಹಂಗ್ ಮಾಡ್ಲಿಲ್ಲ ಅಂದ್ರೆ ನಾವು ಸ- ಸ- ಅನಿರ್ದಿಷ್ಟವಾಗಿ ಹೋರಾಟವನ್ನ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಾವು ಸತ್ರು ಸಹ ಈ ಜಾಗವನ್ನ ಬಿಟ್ಟು ನಮ್ ನ್ಯಾಯ ಸಿಗೋವರೆಗೂ ನಾವು ಕದ್ಲಲ್ಲ ಸರ್, ಹೊರಗುತ್ತಿಗೆ ಹೋಗಲ್ಲ ಸರ್. ನನ್ನ ಹೆಸರು ಮಂಜು ನಾಯ್ಕ್ ಅಂತ ಸರ್.